ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಇದು ಶುರುವಾಗಿದ್ದು ಮೋಸ್ಟ್ಲಿ ಮಹೇಶ್ ಗೌಡ್ರ ತಲೆ ಒಳಗೆ, RCB ಅವ್ರು ಗೆದ್ದ ಮೇಲೆ, RCB girls wing ಗೆದ್ದ ಮೇಲೆ. ಸೊ ಅಲ್ಲಿವರೆಗೂ ನಾವು ಅವರು ಎಲ್ಲ ಕ್ರಿಕೆಟಲ್ಲಿ ಒಂದಾಗ್ತಿದ್ವಿ ಬೇರೆ ಬೇರೆ ಜಾಗಗಳಲ್ಲಿ. ಸೊ ಒಂದ್ಸರಿ ಕರೆದು ಯಾಕೆ ನಾವು ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಮಾಡಬಾರ್ದು ಅಂತ ಒಂದು ಹುಳ ಬಿಟ್ಟರು ತಲೆ ಒಳಗೆ. ಸೊ ಅದಾದ ಮೇಲೆ ಇಬ್ಬರು ಅದ್ರ ಬಗ್ಗೆ ಯೋಚನೆ ಮಾಡ್ತಾ, ಇನ್ನೂ ಹಲವಾರು ಗೆಳೆಯರಿದ್ದಾರೆ ಜೊತೆಲಿ. ಸೊ ಅವ್ರನ್ನೆಲ್ಲ ಸೇರಿಸ್ಕೊಂಡು ಇದನ್ನು ಒಂದು ಅದ್ಭುತವಾದ ಸ್ಟ್ರಾಂಗ್ ಪ್ಲ್ಯಾಟ್ಫಾರ್ಮ್ ಮಾಡಬೇಕು. ಆ್ಯಂಡ್ ಇದರಿಂದ ಬರೀ ಕಮರ್ಷಿಯಲ್ ಥಾಟ್ಸ್ ಅಲ್ಲ, ಇದರಿಂದ ಸೋಷಿಯಲ್ ಕಾಸ್ ಕೂಡ ನಾವು ಅಚೀವ್ ಮಾಡಬೇಕು ಅಂತ ಹೇಳಿ ಶುರು ಮಾಡಿದಂಥ ಪ್ಲ್ಯಾಟ್ಫಾರ್ಮ್ ಇದು. ಸೊ ಇವತ್ತು ಎರಡನೇ ಆವೃತ್ತಿಗೆ ನಾವು ಕಾಲಿಟ್ಟಿದ್ದೀವಿ. ಮೊದಲನೇ ಆವೃತ್ತಿ ನೀವೆಲ್ಲರೂ ನೋಡಿದ್ದೀರಿ, ಬಹಳ ಎಂಜಾಯ್ ಮಾಡಿದ್ದಾರೆ. ಆಗಲೂ ಕೂಡ 10 ಟೀಮ್ ಇತ್ತು, ಬಟ್ ಗೇಮ್ ಒಂದೇ ಇತ್ತು. ಅವಾಗ ಬರೀ ಇಂಡೋರ್ ಕ್ರಿಕೆಟ್ ಮಾತ್ರ ಆಡಿಸಿದ್ವಿ. ಈ ಸರಿ 12 ಬೇರೆ ಬೇರೆ ಗೇಮ್ಗಳಿದೆ, ಅದ್ರ ಜೊತೆ 2 ಅಡಿಷ್ನಲ್ ಕಲ್ಚರಲ್ ಆಕ್ಟಿವಿಟಿ ಕೂಡ ಇದೆ. ಸೊ ಇದಿಷ್ಟನ್ನು ಇಟ್ಕೊಂಡು ಒಂದು ಒಳ್ಳೆ ಫಾರ್ಮ್ಯಾಟ್ನ ಮಾಡಿ ಈ ಸರಿ ಒಂದು ಸೋಷಿಯಲ್ ಕಾಸ್ನ, ಯಾಕಂದರೆ ಲಾಸ್ಟ್ ಇಯರ್ ನಾವು ಕಾಲೇಜು ಮಕ್ಕಳನ್ನು ತರಬೇತಿ ಕೊಡಿಸಿ ರಂಗಭೂಮಿಯಿಂದ ಸಿನಿಮಾಗೆ ಅಥವಾ ಸೀರಿಯಲ್ಗೆ ಕರ್ಕೊಂಬರುವಂತಹ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿದ್ವಿ. ಅದಕ್ಕೋಸ್ಕರ ನಾವು ಇದರಿಂದ ಬಂದಂಥ ಹಣ ಆ್ಯಕ್ಚುಲಿ ಬಂದಿಲ್ಲ, ಆದರೂ ಕೈಯಿಂದ ಹಾಕಿ ನಾವು ಅದನ್ನು ಮಾಡಿದ್ವಿ, ಯಾಕಂದರೆ ಒಪ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕೆ. ಈ ಸರಿ ಕೂಡ ಇದನ್ನು ಡ್ರಗ್ ಫ್ರೀ ಕರ್ನಾಟಕ ಅನ್ನುವಂಥ ಒಂದು ಅಭಿಯಾನಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ಹಾಗೆ ಇತ್ತೀಚಿನ ಮಕ್ಕಳು ಮೋಸ್ಟ್ಲಿ ಇಲ್ಲಿ ನಂತರ ಸ್ವಲ್ಪ ಗ್ರೇ ಹೇರ್ಸ್ ಬಂದಿರೋರ್ಗೆ ಎಲ್ರಿಗೂ ಗೊತ್ತಿರುತ್ತೆ, ನಾವು ಮನೆಯಿಂದ ಆಚೆ ಬಂದು ಕ್ರಿಕೆಟ್ ಆಡ್ತಿದ್ವಿ, ಲಗೋರಿ ಆಡ್ತಿದ್ವಿ, ಚೂಚಂಡ್ ಆಡ್ತಿದ್ವಿ, ಅಕ್ಕಪಕ್ಕದ ಮನೆಯವರು, ಹಿಂದ್ಗಡೆ ರೋಡವ್ರು ಎಲ್ಲರೂ ಯಾರು ಅಂತ ನಮಗೆ ಗೊತ್ತಿತ್ತು. ಆದರೆ ಇವತ್ತಿನ ಮಕ್ಕಳಿಗೆ, ಇನ್ಕ್ಲೂಡಿಂಗ್ ನನ್ನ ಮಕ್ಕಳು, ಅವ್ರಿಗೂ ಗೊತ್ತಿಲ್ಲ ಅಕ್ಕಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅಂತ. ಯಾಕಂದರೆ ಅವ್ರ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿದೆ, ಮೊಬೈಲ್ ಅಥವಾ ಟಿವಿಯಲ್ಲಿ ಗೇಮ್ ಆಡೋದು ಜಾಸ್ತಿ ಆಗಿದೆ. ಅದರಿಂದ ಹೊರಗೆ ಬಂದು ಒಬ್ರನ್ನೊಬ್ರು ಬೆರೆತು, ಬೇರೆ ಮಕ್ಕಳ ಜೊತೆ ಬೆರೆತು ಆಟ ಆಡೋದನ್ನು ಕಲೀಲಿ, ಅವ್ರಿಗೂ ಸ್ವಲ್ಪ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಬರಲಿ ಅನ್ನೋ ಯೋಚನೆಯಲ್ಲಿ ಈ ಸರಿಯ QPL 2ನ ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಬೇಸಿಕಲಿ ಇದೆಲ್ಲದನ್ನು ಹೇಳೋಕ್ಕಿಂತ ಮುಂಚೆ ನಾವು ಅದಕ್ಕೆ ಯಾವ ರೀತಿ ತಯಾರು ಮಾಡ್ಕೋತೀವಿ ಅನ್ನೋದು ಮುಖ್ಯ ಆಗುತ್ತೆ. ಆ್ಯಂಡ್ ಯಾಕೆ ಇದನ್ನು QPL ಮೂಲಕನೇ ಹೇಳಬೇಕು ಅನ್ನೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್. ಯಾಕಂದರೆ ನಾವು being a face Ramya madam ಕರ್ಕೊಂಬಂದಾಗ ಅವರ ಮೂಲಕ ಒಂದಿಷ್ಟು ಮಕ್ಕಳಿಗೆ ಅಥವಾ ಒಂದಿಷ್ಟು ದೊಡ್ಡವರಿಗೆ ದಯವಿಟ್ಟು ಮೊಬೈಲಲ್ಲಿ ಆಟ ಆಡೋದನ್ನು ಕಡಿಮೆ ಮಾಡಿ ಅಥವಾ ಡ್ರಗ್ ಫ್ರೀ ಕರ್ನಾಟಕಕ್ಕೆ ಸಪೋರ್ಟ್ ಮಾಡಿ ಅಂದಾಗ ಮಾತ್ರ ಕೆಲವಷ್ಟು ಅಭಿಮಾನಿಗಳು ಪ್ರೀತಿ ತೋರಿಸೋರು, ನಮ್ಮನ್ನು ಪ್ರೀತಿಯಿಂದ ಕಾಣೋರು, ಎಲ್ಲರೂ ಮಾತುಗಳನ್ನ ಕೇಳ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದನ್ನು ಸೆಲೆಬ್ರಿಟೀಸ್ ಮೂಲಕ ಹೇಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.